SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಡಿಸಿಎಂ ಡಿಕೆ ಶಿವಕುಮಾರ್ ನಿನ್ನೆ ಭಾನುವಾರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ರು. ಅವರು ದೇವಸ್ಥಾನಕ್ಕೆ ಹೋದ್ರೆ ತೊಂದ್ರೆ ಇಲ್ಲ, ಓಕೆ ಹೋಗ್ಲಿ. ಆದ್ರೆ ಅವರು ಆ ಸಂದರ್ಭದಲ್ಲಿ ಅಲ್ಲಿನ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ಕುಟುಂಬದವರನ್ನ ಭೇಟಿಯಾಗಿದ್ದು ಅದು ಈಗ ಆಕ್ಷೇಪಕ್ಕೆ ಕಾರಣ ಆಗಿರೋದು. ಅವರ ಆ ಸಂದರ್ಭದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಈ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಶಿಕ್ಷಣ, ಸಾಮಾಜಿಕ ಕಾರ್ಯ ಮಾಡ್ತಾ ಇದ್ದಾರೆ, ಅವರನ್ನ ಸಪೋರ್ಟ್ ಮಾಡ್ಬೇಕು ಅಂತ ಹೇಳಿ ಹೇಳ್ತಾರೆ, ಮತ್ತೆ ಧರ್ಮವನ್ನು ಕಾಪಾಡ್ಬೇಕು ಅಂತ ಹೇಳಿ. ಇಲ್ಲಿ ಎರಡು ಧ್ವನಿ ಬರುತ್ತೆ. ಒಂದು ಶಿಕ್ಷಣ ಸಾಮಾಜಿಕ ಕಾರ್ಯ ಅಂತ ಹೇಳಿದ್ರೆ ಯಾವುದು ಶಿಕ್ಷಣ, ಯಾವ ಸಾಮಾಜಿಕ ಕಾರ್ಯ ಅಂತ ಹೇಳಿ ದೀರ್ಘವಾಗಿ ಹೇಳ್ತೀನಿ. ಇನ್ನು ಧರ್ಮವನ್ನ ಕಾಪಾಡ್ಬೇಕು ಅಂತ ಹೇಳಿ ಇಲ್ಲಿ ಇನ್ನೊಂದು ರಾಜಕೀಯದ ದಾಳವನ್ನ ಬಿಜೆಪಿ ಪರವಾಗಿ ಇವರೇ ಈ ದಾಳವನ್ನ ಬಿಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ಗೆ ಸಮಯ ಸಂದರ್ಭಕ್ಕೆ ಒಂದೊಂದು ಧರ್ಮ ಬರ್ತಾ ಇರುತ್ತೆ. ಈ ಹಿಂದೆ ನಮ್ಗೆಲ್ಲ ನೆನಪಿದೆ, ರಾಮನಗರದ ಒಂದು ಬೆಟ್ಟವನ್ನ ಏಸು ಬೆಟ್ಟ ಮಾಡಕ್ ಹೊರಟವ್ರು. ಆಗ ಯಾಕೆ ಇವ್ರಿಗೆ ಹಿಂದೂ ಧರ್ಮದ ಜ್ಞಾಪಕ ಇರ್ಲಿಲ್ವಾ ಅಂತ ಹೇಳಿ ಇಲ್ಲಿ ಮತ್ತೆ ಅಲ್ಲಿ ಹಳೆ ವಿಷಯವನ್ನ ರಿಕಾಲ್ ಮಾಡ್ಬೇಕಾಗ್ತದೆ. ಇವರು ದೇವಸ್ಥಾನಕ್ಕೆ ಹೋಗಿದ್ದು ಓಕೆ ಅಂತ ಹೀಗೆ ಹೇಳಿದೆ. ಆದ್ರೆ ಅಲಿಗೇಷನ್ ಇರುವಂತಹ ಧರ್ಮಸ್ಥಳದ ಕುಟುಂಬ ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ತಮ್ಮ ಅವರುಗಳನ್ನ ಭೇಟಿಯಾಗಿದ್ದು ಈಗ ಅವ್ರಿಗೆ ಅವ್ರ ಮೇಲೆ ಏನಿದೆ, ತುಂಬಾ ಗುರುತರವಾದ ಆರೋಪ ಇದೆ. ಏನ್ ಅಲಿಗೇಷನ್ ಇರೋದು, ಅವ್ರ ಕುಟುಂಬದವರಿಂದ ಒಂದು ರೇಪ್ ಆಗಿದೆ ಅನ್ನೋ ಅಲಿಗೇಷನ್ ಇದೆ. ಮತ್ತು ಧರ್ಮಸ್ಥಳದವ್ರ ಮೇಲೆ ಮೈಕ್ರೋ ಫೈನಾನ್ಸ್ ಬಗ್ಗೆ ಈಗಾಗ್ಲೇ ಕಂಪ್ಲೇಂಟ್ FIR ಸಹ ದಾಖಲಾಗಿದೆ. ಇವರು ಗ್ರಾಮ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ವಾರಕ್ಕೂ ಒಂದು 25,000 ಕೋಟಿಯಷ್ಟು ಹಣವನ್ನ ಲೇವಾದೇವಿ ಮಾಡ್ತಾ ಇದ್ದಾರೆ. ಜನರಿಂದ ಸುಲಿಗೆ ಮಾಡ್ತಾ ಇದ್ದಾರೆ. 30ರಿಂದ 40% ಅಷ್ಟು ಬಡ್ಡಿ ಪಡಿತಾ ಇದ್ದಾರೆ. ಇವರು ಈ ರೀತಿ ಬಡ್ಡಿ ಪಡಿತಾ ಇರೋ ಹಣ ಯಾವುದು ಆನ್ಲೈನ್ ಅಲ್ಲಿ ವ್ಯವಹಾರ ಆಗ್ತಾ ಇಲ್ಲ, ಎಲ್ಲವೂ ಕ್ಯಾಶ್ ನಲ್ಲೇ ಆಗ್ತಾ ಇದೆ. ಮತ್ತೆ ಯಾವುದೇ RBI rules ಅನ್ನ ಪಾಲಿಸ್ತಾ ಇಲ್ಲ. ಇಂತಹ ಗುರುತರ ಆರೋಪ ಇರುವಂತಹ ಇವರನ್ನ ಇವರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು ಅಂತ ಹೇಳೋ ಮೂಲಕ, ಅಂದ್ರೆ ಅವ್ರ ಎಲ್ಲ ಅಕ್ರಮಗಳನ್ನ ಜನ ನೀವು ಸಪೋರ್ಟ್ ಮಾಡಿ, ನಾನು ಅವ್ರು ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮುದ್ರೆ ಒತ್ತುತ್ತಾ ಇದ್ದಾರೆ. ಯಾವ ಒಂದ್ ರೀತಿ ನಾನ್ ಸೆನ್ಸ್ ಆಗಿ ಮಾತನಾಡ್ತಾ ಇದ್ದಾರೆ DCM DK Shivakumar. ಜನರ ಹತ್ರ ಈಗಾಗ್ಲೇ ಹೇಳಿದ್ನಲ್ಲ, 40% ವರೆಗೂ ಭೂಮಿಯನ್ನ ಒಂದು ಬಡ್ಡಿಯನ್ನ ಪಡೆಯೋಕೆ ಪ್ರಯತ್ನ ಮಾಡ್ತಾರೆ. ಆಗ ಸಿಗ್ಲಿಲ್ಲ ಅವರಿಂದ ಅಂದಾಗ ಅವ್ರ ಹತ್ರ ಇರೋ ಭೂಮಿಯನ್ನ ಕಿತ್ಕೊಳ್ತಿದ್ದಾರೆ. ಇದನ್ನು ಸಾಮಾಜಿಕ ಕಾರ್ಯ ಅಂತ ಹೇಳಿ ಕರೆಯಕ್ಕಾಗ್ತದ? ದಕ್ಷಿಣ ಕನ್ನಡದ ಜನ ಇವರಿಂದ ನಿರಂತರವಾಗಿ ಬೇಸತ್ತಿದ್ದಾರೆ, ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರೆ ಜನರ ಧ್ವನಿಗೆ ಸರ್ಕಾರ ಸ್ಪಂದನೆ ಮಾಡ್ಬೇಕು. ಸರ್ಕಾರದ ಒಂದು ಭಾಗ ಆಗಿರುವ DK Shivakumar DCM ಆಗಿ ಇಲ್ಲಿ ಸರ್ಕಾರದ ದನಿ ಬದಲು ಅಲ್ಲಿ ಸ್ವಯಂ ಘೋಷಿತ ಧರ್ಮಾಧಿಕಾರಿ ಅಂತ ಹೇಳ್ತಾರೆ ಮಟ್ಟಣ್ಣನವರವ್ರನ್ನ. ಆ ಸ್ವಯಂ ಘೋಷಿತ ಧರ್ಮಾಧಿಕಾರಿಯ ಪರವಾಗಿ ಇವರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನಿಮ್ಗೆ ಇಡೀ ದೇಶದಲ್ಲಿ ನಿರ್ಭಯ ಪ್ರಕರಣ ಆದಾಗ ಇಡೀ ದೇಶ ಒಕ್ಕಲಿನಿಂದ ಆ ಪ್ರಕರಣವನ್ನ ಖಂಡಿಸಿ ಅದಕ್ಕೆ ನ್ಯಾಯ ಸಿಗೋ ಹಾಗೆ ಮಾಡ್ತು. ಅದೇ ರೀತಿ ರಾಹುಲ್ ಗಾಂಧಿ ಅವರು ವೈಯಕ್ತಿಕವಾಗಿ ಆ ಕುಟುಂಬಕ್ಕೆ ಸಹಾಯ ಮಾಡಿ ನಿರ್ಭಯ ಪ್ರಕರಣದಲ್ಲಿ ತೀರ್ಪು ಬರೋವರೆಗೂ ಅವರಿಗೆ ಸಹಾಯ ಮಾಡಿದ್ರು. ಅಂತಹ ಒಂದು ಪಕ್ಷವನ್ನ ಪ್ರತಿನಿಧಿಸುವ ಡಿಕೆ ಶಿವಕುಮಾರ್ ಇಲ್ಲಿ ಸೌಜನ್ಯ ರೇಪ್ ಕೇಸ್ನಲ್ಲಿ ಇರುವಂತಹ ಅವ್ರನ್ನ ಈ ರೀತಿ ಬೇರೆ ರೀತಿಯಲ್ಲಿ ಅವ್ರಿಗೆ ಒಂದ್ ರೀತಿ ಬಣ್ಣ ಬಳಿಯುವಂತಹ ಬಹಳ ಸಜ್ಜನಿಕೆಯ ಜನ ಅಂತ ಹೇಳುವಂತಹ ಪ್ರಯತ್ನ ಮಾಡ್ತಾ ಒಂದು ಕಾಂಗ್ರೆಸ್ ಆಶಯಗಳಿಗೆ ವಿರುದ್ಧ ಮಾತನಾಡ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ನೇರವಾಗಿ ನೋಡಬಹುದು. ಇನ್ನು ಜನ ಶೋಷಣೆ ಮಾಡ್ತಾ ಇದ್ರು, ಇಲ್ಲಿ ಜನವನ್ನ ಅವರು ಶೋಷಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಅದನ್ನ ಪ್ರಶ್ನಿಸ್ಬೇಕಾಗಿದ್ದು ಯಾರ ಕೆಲಸ? ಜನಪ್ರತಿನಿಧಿಗಳ ಕೆಲಸ. ಶಾಸಕರಿರ್ಬೋದು ಅಥವಾ DCM ನೀವಿರ್ಬೋದು. ಆದ್ರೆ ನೀವಿಬ್ರು ಅವ್ರ ಪರನೇ ಮಾತನಾಡ್ತಾ ಇದ್ದೀರಾ. ಜನ ಯಾರ ಹತ್ರ ಹೇಳ್ಬೇಕು? ಇದ್ರ ಜೊತೆಗೆ ಸಹಕಾರ ಸಚಿವ ಅಂತ ಒಬ್ರಿದ್ದಾರೆ ನಮ್ಮ ರಾಜ್ಯದಲ್ಲಿ, ರಾಜಣ್ಣ. ಆ ರಾಜಣ್ಣ ಅವರು ಇವರು ಮೈಕ್ರೋ ಫೈನಾನ್ಸೇ ಮಾಡ್ತಾ ಇಲ್ಲ ಅಂತ ಹೇಳಿ ಕೋರ್ಟಿಗೆ ಅಫಿಡವಿಟ್ ಅನ್ನ ಕೊಟ್ಟಿದ್ದಾರೆ. ಯಾವ ರೀತಿ ಅಫಿಡವಿಟ್ ಅನ್ನ ಕೊಡ್ತಾರೆ? ಯಾಕಂದ್ರೆ ಇಡೀ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆಗಳನ್ನ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಅದು ಮಾಡ್ತೀವಿ ಅಂತ ಎಲ್ಲೂ ಅವರು ರಿಜಿಸ್ಟರ್ ಆಗ್ಲಿಲ್ಲ, ಇತ್ತೀಚೆಗೆ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಮಾಹಿತಿ. ಆದ್ರೆ ಅದಕ್ ಮುಂಚೆ ಯಾವತ್ತೂ ಮಾಡದೆ RBI rules ಅನ್ನ ಫಾಲೋ ಮಾಡದೆ ಅವರು ಮೈಕ್ರೋ ಫೈನಾನ್ಸ್ ಅನ್ನ ನಡೆಸ್ತಾ ಇದ್ದಾರೆ. ಒಂದು ತಿಂಗಳಿಗೆ 30ರಿಂದ 40% ಬಡ್ಡಿ ಪಡಿತಾ ಇದ್ದಾರೆ. ಇಷ್ಟೆಲ್ಲ ರೆಕಾರ್ಡ್ ಇದ್ರು, ಜನರ ಹತ್ರ ಮಾಹಿತಿ ಇದ್ರು, ಇಡೀ ರಾಜ್ಯದ ಜನ ಅದಕ್ಕೆ ಬಲಿಯಾಗಿದ್ರು. ರಾಜಣ್ಣ ಮಾತ್ರ ಅವ್ರೇನು ಮಾಡ್ತಾ ಇಲ್ಲ ಅಂತ ಹೇಳಿ, ಲೇವಾದೇವಿ ಮಾಡ್ತಾ ಇಲ್ಲ ಅಂತ ಹೇಳಿ ಕೋರ್ಟ್ಗೆ ಅಫಿಡವಿಟ್ ಕೊಡ್ತಾ ಇದ್ದಾರೆ. ಅಂದ್ರೆ ನೀವು ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ? ಇಡೀ ಸರ್ಕಾರ ಯಾರ ಪರ ಕೆಲಸ ಮಾಡ್ತಾ ಇದ್ದೀರಾ? ಅದೇ ನೀವು ಆಸ್ ಎ DCM ಆಗಿ ನೀವು ಅಲ್ಲಿ ಹೋಗಿದ್ರೆ ಯಾರಿಗೋಸ್ಕರ ನೀವು ಅಲ್ಲಿ ಸಪೋರ್ಟ್ ಮಾಡಕ್ ಹೋಗಿದ್ದೀರಾ ಅನ್ನೋದನ್ನ, ಧರ್ಮಸ್ಥಳಕ್ಕೆ ಶಿವನ ದೇವಸ್ಥಾನ ಅಲ್ಲಿ ಹೋಗೋದು ನಿಮ್ಮ ಒಂದು ಧಾರ್ಮಿಕತೆ, ನಂಬಿಕೆ, ಓಕೆ ಹೋಗ್ಬಹುದು. ಆದ್ರೆ ಅದೇ ಶಿವನೇ ಒಪ್ಪಲ್ಲ. ನೀವು ಅಲಿಗೇಷನ್ ಇರುವಂತಹ, ರೇಪ್ ಅಲಿಗೇಷನ್ ಇರುವಂತವ್ರ ಜೊತೆ ನೀವು ಕೈ ಜೋಡಿಸಿದ್ರೆ ಅಲ್ಲಿರುವಂತಹ ಶಿವನೇ ಒಪ್ಪಲ್ಲ. ಇದನ್ನೇ ಗಾಂಧೀಜಿ ಹೇಳೋದು, ಯಾವ ಧಾರ್ಮಿಕ ಕ್ಷೇತ್ರದಲ್ಲಿ ಸತ್ಯಸಂಧತೆ ಇರಲ್ವಲ್ಲ ಆ ಪ್ಲೇಸ್ ಅಲ್ಲಿ ದೇವ್ರು ಇರಲ್ಲ ಅಂತ ಹೇಳಿ ಗಾಂಧೀಜಿ ಹೇಳ್ತಾರೆ. ಅಂದ್ರೆ ಅಂತಹ ಹೆಣ್ಣು ಮಕ್ಕಳನ್ನ ರೇಪ್ ಮಾಡಿರುವಂತಹ ಒಂದು ನೂರಾರು ಕೇಸ್ ಇರುವಂತಹ ಸ್ಥಳದಲ್ಲಿ ಅಲ್ಲಿ ದೇವ್ರಿದ್ದಾನ ಅಂತ ಹೇಳಿ ಪ್ರಶ್ನೆ ಆಗ್ತದೆ. ಅಲ್ಲಿ ದೇವ್ರಿದ್ರೆ ನೀವೆಲ್ಲ ಅಲ್ಲೊಂದು ಒಕ್ಕೂಟ ಮಾಡ್ಕೊಳ್ತಾ ಇರ್ಲಿಲ್ಲ, ಯಾಕಂದ್ರೆ ಭಯ ಪಡ್ತಾ ಇದ್ರಿ ದೇವ್ರಿದ್ದಾನೆ ಅಂತ ಹೇಳಿ. ನೀವು ಅಲ್ಲಿ ಒಕ್ಕೂಟ, ಯಾಕಂದ್ರೆ ಅಲ್ಲಿ ಧರ್ಮ ಆಚರಣೆ ಆಗದೆ ಇರುವಂತಹ ಜಾಗದಲ್ಲಿ ದೇವ್ರಿರಲ್ಲ ಅಂತ ಹೇಳಿ ಇಲ್ಲಿ ಗಾಂಧೀಜಿಯವರು ಅವರ ಆತ್ಮಕಥೆಯಲ್ಲಿ ದಾಖಲಿಸಿದಾರೆ. ಅಲ್ಲ, ಆ ಮಾತನ್ನ ಇಲ್ಲಿ ಹೇಳಿದ್ದೀನಿ. ನೀನು ಪ್ರಜಾಪ್ರಭುತ್ವದ ವಿರುದ್ಧ ಇರೋರ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಆ ಜನಕ್ಕೆ ಹೇಳ್ತಾ ಇರೋದು. ಈಗ ಅಲ್ಲಿ ದಕ್ಷಿಣ ಕನ್ನಡದ ಜನ ಬೇಸತ್ತು ಹೋಗಿದ್ದಾರೆ, ನಿಮ್ಗೆ ಮೇಲಿಂದ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರ ಪ್ರತಿಭಟನೆ ಮೂಲಕ ಅವ್ರ ಮೇಲಿರುವಂತಹ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಇದ್ದಾರೆ. ಆದ್ರೆ ನೀವು ಅದನ್ನ ಯಾವುದನ್ನು ಸಹ ಅವ್ರಿಗೆ ಜನಕ್ಕೆ ಸ್ಪಂದನೆ ಸಿಗ್ತಾ ಇಲ್ಲ. ಇಲ್ಲಿ ಇಡೀ ಡಿಕೆ ಶಿವಕುಮಾರ್ ಇರ್ಬೋದು, ಸಿಎಂ ಅವರು ಇರ್ಬೋದು, ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಇನ್ನು ಅವರು ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ತೀರಿ. RTE ನಿಯಮದ ಪ್ರಕಾರ ಮೂಲಭೂತ ಶಿಕ್ಷಣ ಅನ್ನೋದು ಮೂಲಭೂತ ಹಕ್ಕು ಅದು. ಆದ್ರೆ ಅದನ್ನೇ ಇಟ್ಕೊಂಡು ಇವತ್ತು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ಬೋದು ಅಥವಾ ನೀವು ಸಹ ಉದ್ಯಮಿ ಅಂತ ಹೇಳ್ಕೊತೀರಾ. ನಾನು ಉದ್ಯಮಿ, ನಾನು ನನ್ನ ಕೆಲಸ ಉದ್ಯಮಿ, ಬೈ ಪ್ಯಾಷನ್ ನಾನು ರಾಜಕಾರಣಿ ಆಗಿದ್ದೀನಿ ಅಂತ ಹೇಳಿ ನೀವು ಉದ್ಯಮಿ ಆಗಿದ್ದೀರಾ ಸರಿ, ಉದ್ಯಮ. ಆದ್ರೆ ರಾಜಕಾರಣ ಸೇವೆ ಎರಡಕ್ಕೂ ಒಂದು ಕನೆಕ್ಟಿವಿಟಿ ಬರಲ್ಲ. ಉದ್ಯಮಿ ಆದವರು ಹಣ ಬಿಟ್ಟು ಏನನ್ನು ಯೋಚನೆ ಮಾಡಲ್ಲ. ಆದ್ರೆ ರಾಜಕಾರಣದಲ್ಲಿ ಎಲ್ಲವೂ ಸೇವೆ ಅಂತ ನೋಡ್ಬೇಕಾಗುತ್ತೆ. ಒಂದಕ್ಕೊಂದು ಮ್ಯಾಚ್ ಇಲ್ದೇ ಇರುವಂತಹ ಒಂದು ಬ್ಯಾಟಿಂಗ್ ನೀವು ಮಾಡ್ತಾ ಇದ್ದೀರಾ. ಆದ್ರೆ ನೀವು ಶಿಕ್ಷಣವನ್ನ ವ್ಯಾಪಾರ ಮಾಡ್ತಾ ಇದ್ದೀರಾ, ನೀವು ವ್ಯಾಪಾರ ಮಾಡ್ತಾ ಇದ್ದೀರಾ. ಅಲ್ಲಿ ನಿಮ್ಮ ಸ್ನೇಹಿತರಾದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಸಹ ಶಿಕ್ಷಣವನ್ನ ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ. ಕ್ಯಾಪಿಟಲೈಸೇಷನ್ ನ ನಿಲ್ಲಿಸ್ಬೇಕು. ಯಾಕಂದ್ರೆ ಅದು ಶಿಕ್ಷಣ ಮೂಲಭೂತ ಹಕ್ಕು ಅಂದ್ಮೇಲೆ ನೀವು ಆ ರೀತಿ ಕ್ಯಾಪಿಟಲ್ ಸುಂಕವನ್ನ ವಸೂಲಿ ಮಾಡಕ್ ಬರಲ್ಲ. ಶಿಕ್ಷಣ ಕೊಡೋದು ಸರ್ಕಾರದ ಮೊದಲ ಕೆಲಸ, ಆದ್ಯತೆ. ಅದು ಆದ್ಯತೆ ಮೇಲೆ ಶಿಕ್ಷಣವನ್ನ ಕೊಡ್ಬೇಕು. ಅದನ್ನ ಮನಮೋಹನ್ ಸಿಂಗ್ ಅವರು ಅದನ್ನ ಕಾನೂನನ್ನ ಮಾಡಿದ್ದಾರೆ. ಈಗ ನಿಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಎಷ್ಟು ಜನಕ್ಕೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದೀರಾ, ಅದೇ ರೀತಿ ಧರ್ಮಾಧಿಕಾರಿಗಳು ಎಷ್ಟು ಜನಕ್ಕೆ ಫ್ರೀ ಎಜುಕೇಶನ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನೀವೇ ಹೇಳ್ಬಿಡಿ. ಜನ ಕೇಳ್ತಾ ಇದ್ದಾರೆ. ಜನ ಈಗಾಗ್ಲೇ ಆ ಜಿಲ್ಲೆಯಲ್ಲಿ ಕೇಳ್ತಾ ಇದ್ದಾರೆ, ಅವ್ರು ಎಷ್ಟು ಶಿಕ್ಷಣ, ಒಂದು ಖಾಸಗಿ ಅವ್ರು ಎಷ್ಟು ಶಿಕ್ಷಣವನ್ನ ಫ್ರೀ ಕೊಡ್ತಿದ್ದಾರೆ ಅಂತ ಹೇಳಿ ಅಂತ. ನೀವು ಸಹ ನಿಮ್ದು ಸೇರಿಸಿ ಅವರು ಒಟ್ಟು ಎಷ್ಟು ಶಿಕ್ಷಣವನ್ನ ನೀವು ಫ್ರೀ ಕೊಡ್ತಿದ್ದೀರಾ, ಅಥವಾ ರೈಟ್ ಟು ಎಜುಕೇಶನ್ ಅಲ್ಲಿ ನೀವು ನಿಮ್ಮ ಹೈಟೆಕ್ ಶಾಲೆಗಳಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣ ಒಂದು ಆ ಸೀಟನ್ನ ಕೊಡೋದೇ ಇಲ್ಲ ಅನ್ನೋದು ಸಹ ನಿಮ್ಮೇಲಿರುವಂತಹ ಗುರುತರ ಆರೋಪ. ಆದ್ರಿಂದ ಶಿಕ್ಷಣದ ಈ ನಿಯಮ ಏನ್ ಹೇಳುತ್ತೆ ಅಂದ್ರೆ, ನೀವಾಗ್ಲಿ ಅಥವಾ ವೀರೇಂದ್ರ ಹೆಗ್ಗಡೆ ಅವರಾಗ್ಲಿ ಈ ಶಿಕ್ಷಣವನ್ನ ವ್ಯಾಪಾರ ಮಾಡೋಕ್ ಬರಲ್ಲ, ನಿಮ್ಮ ಅಂಗಡಿಯನ್ನ ಮುಚ್ಚಬೇಕು ಅಂತ ಹೇಳ್ತದೆ. ಇದು ಅಂಗಡಿ ಅಲ್ಲ, ವ್ಯಾಪಾರ ಮಾಡೋ ಅಂಗಡಿ ಅಲ್ಲ, ಶಿಕ್ಷಣ ಸೇವೆಗೆ ಬರುವಂತದ್ದು. ಆ ಸೇವೆಯನ್ನ ನೀವು ಮಾಡಕ್ಕಾಗಲ್ಲ ಅಂದ್ರೆ ಬಿಸ್ನೆಸ್ ಮಾಡಕ್ ಬೇಕಾದಷ್ಟಿದೆ. ನೀವು ಅಲ್ಲಿ ಕಲ್ಲು ಬಂಡೆ ಎಲ್ಲ ಕರಗಿಸಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಪೀಳಿಗೆಗೆ ಏನು ಉಳಿಸ್ದೆ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ಇವತ್ತು ಆ ಕಲ್ಲು ಬಂಡೆಯನ್ನ ಕರಗಿಸಿ ಇವತ್ತು ನೀವ್ ಯಾರಿಗೋಸ್ಕರ ಮಾಡ್ತೀರಾ? ಆ ಕಲ್ಲು ಬಂಡೆ ಎಲ್ಲಾ ಬಿಸ್ನೆಸ್ ನಿಮ್ ಮಕ್ಳಿಗೋಸ್ಕರ ಮಾಡ್ತೀರಾ. ಇವತ್ತು ಮಕ್ಳಿಗೆ ಮಕ್ಳಿಗೆ ಅಂತ ಆಸ್ತಿ ಮಾಡಿದವ್ರ ಕತೆ ಏನಾಗಿದೆ ಅಂತ ಹೇಳಿ ಇವತ್ತು ರಾಜ್ಯ ನೋಡ್ತಾ ಇದೆ. ಇದ್ರ ಜೊತೆ ಸೋನಿಯಾ ಗಾಂಧಿ ಸಹ ನಿಮ್ಗೆ ಒಂದು ಪತ್ರವನ್ನ ಬರೀತಾರೆ. ಈಗಾಗ್ಲೇ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಒಂದು ಪತ್ರವನ್ನ ಬರೆದಿದ್ರು, ವೇಮುಲಾ ಆಕ್ಟ್ ಅನ್ನ ಜಾರಿ ಮಾಡಿ ಅಂತ ಹೇಳಿ. ಕ್ಷಮಿಸಿ, ಇವರು ವೇಮುಲಾ ಆಕ್ಟ್ ಅನ್ನ ಜಾರಿ ಮಾಡಿ ಅಂತ ಹೇಳಿ ರಾಹುಲ್ ಗಾಂಧಿ ಬರ್ದಿದ್ರು. ಅದೇ ರೀತಿ ಸೋನಿಯಾ ಗಾಂಧಿ ಮೋದಿ ಅವರಿಗೆ ಒಂದು ಪತ್ರ ಬರ್ದಿದ್ರು. ಏನ್ ಪತ್ರ ಬರ್ದಿದ್ರು ಅಂದ್ರೆ, ನಮ್ಮ ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ಬುಡಮೇಲ್ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ, ಶಿಕ್ಷಣಕ್ಕೆ ಅಭದ್ರತೆ ಬರಬಾರ್ದು ಅಂತ ಹೇಳಿ ಪತ್ರ ಬರ್ದಿದ್ರು. ಅದೇ ಪತ್ರವನ್ನ ನಿಮ್ಗೂ ಬರೀತಾರೆ. ಯಾಕಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ ಯಾವಾಗ್ಲೂ ತತ್ವವನ್ನ ಇಟ್ಕೊಂಡು ಹೇಳ್ತಾನೆ ಇರುತ್ತೆ. ಆ ತತ್ವವನ್ನ ಪಾಲಿಸೋ ಒಂದು ವ್ಯವಸ್ಥೆನ ನೀವು ರೂಪಿಸ್ಕೊಳ್ಬೇಕು. ಇಲ್ಲಾಂದ್ರೆ ನಿಮ್ಗೂ ಓಪನ್ ಲೆಟರ್ ಬರೀತಾರೆ. ಏನ್ ಓಪನ್ ಲೆಟರ್ ಬರೀತಾರೆ ಅಂದ್ರೆ, ಈ ರೀತಿ ಶಿಕ್ಷಣವನ್ನ ಖಾಸಗೀಕರಣದಲ್ಲಿ ಈ ರೀತಿ ವ್ಯಾಪಾರ ಮಾಡಬಾರ್ದು ಅಂತ ಹೇಳಿ ಅವ್ರು ಹೇಳೋಕ್ ಮುಂಚೆನೆ ನೀವ್ ಎಷ್ಟು ಶಿಕ್ಷಣವನ್ನ ಫ್ರೀಯಾಗಿ ಕೊಟ್ಟಿದ್ದೀರಾ ಅನ್ನೋದನ್ನ ನೀವು ಹೇಳ್ಬೇಕಾಗ್ತದೆ. ಎಲ್ಲರಿಗೂ ಗೊತ್ತು ನೀವು ಶಿಕ್ಷಣ ಕ್ಷೇತ್ರವನ್ನ ಯಾಕೆ ಎಂಟರ್ ಆಗಿದ್ದೀರಾ ಅಂದ್ರೆ, ನೀವು ಒಳಗೊಂಡಂತೆ ಅಥವಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಒಳಗೊಂಡಂತೆ ಅಲ್ಲಿ ಶಿಕ್ಷಣ ಅಂದಾಗ ಅಲ್ಲಿ ಟ್ಯಾಕ್ಸ್ ಫ್ರೀ ಇರುತ್ತೆ. ನಿಮ್ಮ ಟ್ಯಾಕ್ಸ್ ಅನ್ನ ಕದಿಯೋಕೆ, ನಿಮ್ಮ ಟ್ಯಾಕ್ಸ್ ಅನ್ನ ತಪ್ಪಿಸ್ಕೊಳ್ಳೋಕೆ ನೀವು ಶಿಕ್ಷಣವನ್ನ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತೀರಾ. ಆ ಶಿಕ್ಷಣ ಕ್ಷೇತ್ರದಲ್ಲಿ ಕ್ಯಾಪಿಟಲೈಸೇಷನ್ ಅಲ್ಲಿ ವಸೂಲಿ ಮಾಡ್ತೀರಾ ಒಂದು ಆ ಹಣವನ್ನ. ಇಷ್ಟು ಒಂದ್ ಸಣ್ಣ ಸಣ್ಣ ಮಕ್ಳಿಗೆ 5-5 ಲಕ್ಷ ಕೊಟ್ಟು LKG ಸೇರಿಸುವಂತಹ ಶೈಕ್ಷಣಿಕ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿರೋದ್ರಲ್ಲಿ ನಿಮ್ಮ ಕೊಡುಗೆ ಏನು ಇದೆ? ಯಾಕಂದ್ರೆ ನೀವು ಶಿಕ್ಷಣವನ್ನ ಮಾರಾಟಕ್ಕೆ ಇಟ್ಟಿದ್ದೀರಾ ಅನ್ನೋದು. ಇನ್ನು ಸೌಜನ್ಯ ಕೊಲೆ ಹೊತ್ತವ್ರನ್ನ ನೀವು ಭೇಟಿ ಆಗ್ತಾ ಇರ್ತೀರಾ, ಆಗಾಗ ಆಗಾಗ ಭೇಟಿ ಆಗ್ತಿರ್ತೀರಾ, ಆ ಫೋಟೋಗಳನ್ನ ಬಿಡ್ತಾ ಇರ್ತೀರಾ. ನಿಮ್ಗೆ ಶೇಮ್ ಸಹ ಆಗಲ್ಲ. ಕೊಲೆ ಆರೋಪ ಹೊತ್ತವ್ರ ಜೊತೆ ನಮ್ಮ ಫೋಟೋ ಬಂದ್ರೆ ಜನ ಏನ್ ಅನ್ಕೊಳ್ತಾರೆ ನಮ್ ಬಗ್ಗೆ ಅಂತ ಹೇಳಿ ನಾಚಿಕೆನೂ ಆಗಲ್ಲ. ನೀವು ಸೌಜನ್ಯ ಜೊತೆ ಅವ್ರ ಕುಟುಂಬದವ್ರಿಗೆ ಇವರಿಂದ ಬಹಳ ಥ್ರೆಟ್ ಆಗ್ತಾ ಇದೆ ಅಂತ ಹೇಳಿ ಇಡೀ ದಕ್ಷಿಣದ ಕನ್ನಡದ ಜನ ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದುವರೆಗೂ ಸಹ ನೀವು ಆ ರೀತಿ ಆ ಸಂತ್ರಸ್ತೆಯನ್ನ ಹೋಗಿ ಭೇಟಿಯಾಗಿದ್ದೀರಾ, ಅವ್ರ ಕುಟುಂಬದವರನ್ನ ಭೇಟಿಯಾಗಿದ್ದೀರಾ, ಅವ್ರಿಗೆ ಏನ ಆರ್ಥಿಕ ನೆರವನ್ನ ಇದುವರೆಗೂ ನೀವು ಕೊಟ್ಟಿದ್ದೀರಾ? ಆ ಮನೆಯ ಮಗಳು ಮುಂದೆ ಆ ಮನೆಗೆ ದಾರಿ ದೀಪ ಆಗ್ಬೇಕಾಗಿತ್ತಲ್ಲ, ಆ ಮಗುವನ್ನ ಇವರು ಹೊಸ್ಕಾಕಿದಾರಲ್ಲ, ನೀವು ಆ ಮನೆಯ ಕುಟುಂಬಕ್ಕೆ ಏನು ಒಂದು ಆರ್ಥಿಕ ನೆರವನ್ನ ಅಥವಾ ಮಾನಸಿಕ ಸ್ಥೈರ್ಯವನ್ನ ಕೊಟ್ಟಿದೆ ನಿಮ್ಮ ಸರ್ಕಾರ ಅನ್ನೋದನ್ನ ಹೇಳ್ಬೇಕು. ಆದ್ರೆ ಇದುವರೆಗೂ ನೀವು ಅವ್ರನ್ನ ಭೇಟಿನೇ ಆಗ್ಲಿಲ್ಲ. ಆದ್ರೆ ಆರೋಪ ಹೊತ್ತಿರೋರನ್ನ ಪದೇ ಪದೇ ಭೇಟಿ ಆಗ್ತಿರ್ತೀರಾ. ಸೌಜನ್ಯ ತಾಯಿಗೆ ಮಾತ್ರ ಸೆಕ್ಯೂರಿಟಿ ಅನ್ನೋದನ್ನ ಇದುವರೆಗೂ ಕೊಟ್ಟಿಲ್ಲ ಅಂತ ಹೇಳಿ ಸೌಜನ್ಯ ಹೋರಾಟದಲ್ಲಿ ಪಾಲ್ಗೊಂಡಿರೋರು ಅನೇಕ ಬಾರಿ ನಮ್ಮ ಚಾನೆಲ್ ಹೇಳಿದ್ದಾರೆ. ನಿಮ್ಮ ಸ್ನೇಹಿತ ಈ ಉಗ್ರಪ್ಪ ಅವರಿದ್ದಾರಲ್ಲ, ಸ್ನೇಹಿತ ಉಗ್ರಪ್ಪ ಅವರು ಈ ಧರ್ಮಸ್ಥಳದ ಈ ಅತ್ಯಾಚಾರಗಳ ಸರಣಿ ಕುರಿತು ಒಂದು ವರದಿಯನ್ನೇ ಕೊಟ್ಟಿದ್ದಾರೆ ಸರ್ಕಾರಕ್ಕೆ. 450ಕ್ಕೂ ಹೆಚ್ಚು ಜನ ಇಲ್ಲಿ ಈ ಸರಣಿಯಲ್ಲಿ ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಎಷ್ಟೋ ಜನರ ಹೆಣವೂ ಸಿಕ್ಕಿಲ್ಲ ಅಂತ ಹೇಳಿ ಒಂದು ವರದಿಯನ್ನೇ ವಿಧಾನಸಭೆಯಲ್ಲಿ ಸಹ ಅದನ್ನು ಕೊಟ್ಟಿದ್ದಾರೆ. ಅದನ್ನ ಇದುವರೆಗೂ ತೆಗೆದು ನೀವೇನಾದ್ರೂ ಸ್ಟಡಿ ಮಾಡಿದ್ದೀರಾ?
ಯಾಕೆ ಸ್ಟಡಿ ಮಾಡ್ಲಿಲ್ಲ? ಸರ್ಕಾರದ ಒಂದು ಭಾಗ ಅಲ್ವಾ ನೀವು, ಇದುವರೆಗೂ ಯಾಕೆ ಸ್ಟಡಿ ಮಾಡ್ಲಿಲ್ಲ? ಆದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳನ್ನ ಹೊಗಳುವಂತಹ ಒಂದೇ ಒಂದು ಸನ್ನಿವೇಶವನ್ನು ನೀವು ತಪ್ಪಿಸ್ಕೊಳ್ಳೋದೇ ಇಲ್ಲ. ಆದ್ರಿಂದ ಇದ್ರ ಜೊತೆಗೆ ಅವ್ರ ಮೇಲೆ ಇನ್ನೊಂದು ಹೊಸ ಅಲಿಗೇಷನ್, ಹೊಸ ಅದೇನಲ್ಲ, ಆದ್ರೆ ಇತ್ತೀಚೆಗೆ ಜನ ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕಾರಣ ಆಗಿದ್ದು ಮೈಕ್ರೋ ಫೈನಾನ್ಸ್. ಅದರಲ್ಲಿ ಎತ್ತಿದ ಕೈ ಮೈಕ್ರೋ ಫೈನಾನ್ಸ್ ನಡೆಸಿದವರು ಅಂದ್ರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಒಂದು ಧರ್ಮಾಧಿಕಾರಿಗಳು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅದು ಧಾರ್ಮಿಕ ಟ್ರಸ್ಟ್ ಅನ್ನ ಇಲ್ಲಿ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ. ಇದು RBI ರೂಲ್ಸ್ಗೆ ವಿರುದ್ಧವಾದದ್ದು. ಅದನ್ನ ಸರ್ಕಾರ ಮೊದ್ಲಿಗೆ ಸರ್ಕಾರ ಯಾವುದೇ FIR ಮಾಡ್ಲೇ ಇಲ್ಲ, ನಂತರ ಒತ್ತಡಕ್ಕೆ ಸಿಲುಕಿ FIR ಮಾಡಿದೆ. ಈಗ ನೀವು ಒಂದು ಈಗ ಮೈಕ್ರೋ ಫೈನಾನ್ಸ್ ಅಡಿಯಲ್ಲಿ ಯಾರು ತೊಂದರೆ ಕೊಟ್ರು ಅವ್ರ ಮೇಲೆ ಕೇಸ್ ದಾಖಲಿಸ್ಬೇಕು ಅಂತ ಹೇಳಿದಾರಲ್ಲ, ನೀವೇ ಮಾಡಿದ ಕಾನೂನನ್ನ ಮುರಿತೀರಾ, ನೀವು ಹೋಗಿ ಅವರನ್ನ ಭೇಟಿ ಆಗ್ತೀರಾ, ನೀವು ನಿಮ್ಗೆ ಅಭಯ ಕೊಡ್ತಾ ಇದೀವಿ ಅಂತ ಹೇಳಿ ಒಂದು ಮೆಸೇಜ್ ಪಾಸ್ ಮಾಡ್ತಾ ಇರ್ತೀರಾ. ಆದ್ರೆ ನೀವು ಆ ಮೈಕ್ರೋ ಫೈನಾನ್ಸ್ ಅನ್ನುವ ಕರಾಳ ದಂಧೆಗೆ ಬಲಿಯಾದ ಎಷ್ಟು ಜನರ ಮನೆಗೆ ಇದುವರೆಗೂ ನೀವು ಭೇಟಿ ಕೊಟ್ಟಿದ್ದೀರಾ? ರಾಹುಲ್ ಗಾಂಧಿ ಹೋಗ್ತಾ ಇರ್ತಾರಲ್ವಾ ಯಾವಾಗ್ಲೂ ಯಾವಾಗ್ಲೂ ಆ ಅನ್ಯಾಯಕ್ಕೆ ಒಳಗಾದವರ ಮನೆಗೆ, ಅಂತಹ ಕುಟುಂಬಗಳಿಗೆ ಹೋಗಿ ನೈತಿಕ ಸ್ಥೈರ್ಯವನ್ನ ತುಂಬುವಂತಹ ಕೆಲಸ ರಾಹುಲ್ ಗಾಂಧಿ ಅವರು ಮಾಡ್ತಾ ಇರ್ತಾರೆ. ಆದ್ರೆ ನೀವೆಲ್ ಮಾಡಿದ್ದೀರಾ ಇದುವರೆಗೂ? ರಾಜ್ಯದಲ್ಲಿ ನೀವೆಲ್ ಮಾಡಿದಿರಾ? CM ಮಾಡಿಲ್ಲ, ನೀವು ಮಾಡ್ಲಿಲ್ಲ. ಇದು ಉಳ್ಳವರಿಂದ ಉಳ್ಳವರಿಗಾಗಿ ಇರುವಂತಹ ಸರ್ಕಾರ. ಇಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ನೇಪಥ್ಯಕ್ಕೆ ಸರಿತಾ ಇದೆ ಅನ್ನೋದನ್ನ ಇಲ್ಲಿ ಗಮನಿಸ್ಬೇಕಾಗ್ತದೆ. ಆದ್ರಿಂದ ಇವ್ರನ್ನ ಏನಂತ ಕರಿಬಹುದು ಅಂದ್ರೆ ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಕ್ಲಬ್ ಅಂತ ಹೇಳಿ ಕರಿಬಹುದು. ಇವರು ವಿಧಾನಸೌಧದಲ್ಲಿ ಸೇರ್ಕೊಳ್ಳೋದು ಇವರಿಷ್ಟೇ, ಎಲ್ಲರೂ ಕ್ರೋನಿ ಕ್ಯಾಪಿಟಲಿಸ್ಟ್ಗಳೇ. ಅಲ್ಲಿ CM ಸಹ ಎರಡನೇ ರಿಚೆಸ್ಟ್ ಮುಖ್ಯಮಂತ್ರಿ ಆಗಿದ್ದಾರೆ. ಉಳಿದವರೆಲ್ಲರೂ ಒಂದು ಕೋಟ್ಯಾಂತರ ಹಣವನ್ನ ಇಟ್ಟಿರುವಂತಹ ರಾಜಕಾರಣಿಗಳು. ಹಾಗಾಗಿ ಇದು ಕ್ರೋನಿ ಕ್ಯಾಪಿಟಲಿಸ್ಟ್ಗಳ ಕ್ಲಬ್ ಅಂತ ಹೇಳಿ ಕರಿಬಹುದು. ನೀವು ಕೋಟ್ಯಾಧೀಶ್ವರರಾದವರು, ಈ ಮತ್ತೆ ನೀವು ಭೇಟಿಯಾಗೋದು ಇಲ್ಲಿ ಧರ್ಮಾಧಿಕಾರಿಗಳು ಸಹ ಕೋಟ್ಯಾಧೀಶ್ವರರು. ಆದ್ರಿಂದ ನಿಮ್ಮ ಒಂದು ಘನತೆ ಮತ್ತು ಆರ್ಥಿಕ ಮಟ್ಟಕ್ಕೆ ಸರಿಯಾದ ಜನರನ್ನ ನೀವು ಯಾವಾಗಲೂ ಈ ರಾಜಕೀಯದ ಮೂಲಕ ಜನಸೇವೆ ಹೆಸರಿನಲ್ಲಿ ಸೇರ್ತಾ ಇರ್ತೀರಾ, ಅವರನ್ನೇ ಸಪೋರ್ಟ್ ಮಾಡ್ತಿರ್ತಾರೆ. ಇಡೀ ದಕ್ಷಿಣ ಕನ್ನಡದ ಜನ ಇವತ್ತು ಕೇಳ್ತಾ ಇದ್ದಾರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳು ಎಷ್ಟು ಶಿಕ್ಷಣವನ್ನ ಉಚಿತವಾಗಿ ಕೊಟ್ಟಿದೆ ಹೇಳಿ ಅಂತ. ಈ ಪ್ರಶ್ನೆಗೆ ನೀವು ಅಲ್ಲಿ ಉತ್ತರಿಸಿ ಬರ್ಬೇಕಾಗಿತ್ತು, ಆದ್ರೆ ಬಂದ್ಬಿಟ್ಟಿದ್ದೀರಾ ಬೆಂಗಳೂರಿಗೆ. ಆದ್ರೆ ಈಗ್ಲಾದ್ರೂ ಹೇಳಿ, ನೀವು ಒಳಗೊಂಡಂತೆ ದಕ್ಷಿಣ ಕನ್ನಡದಲ್ಲಿ ಎಷ್ಟು ಶಿಕ್ಷಣ, ಶೈಕ್ಷಣಿಕವಾಗಿ ಎಷ್ಟು ಜನ ಖಾಸಗಿ ಸಂಸ್ಥೆಯವರು ಉಚಿತ ಶಿಕ್ಷಣವನ್ನ ಕೊಡ್ತಿದ್ದಾರೆ, ಇದನ್ನು ಸಹ ಸರ್ವೆ ಮಾಡೋದು ಸರ್ಕಾರದ ಕರ್ತವ್ಯ. ನೀವೇ ಶಿಕ್ಷಣದಲ್ಲಿ ಇಲ್ಲಿ ಶಿಕ್ಷಣ ಮಾರಾಟ ಮಾಡ್ತಿರೋದ್ರಿಂದ ಇದನ್ನ ನಿಮ್ಗಿಂತ ಮೇಲೆ ಇರುವಂತಹ ಮುಖ್ಯಮಂತ್ರಿಗಳಾದ್ರೂ ಇದನ್ನ ಸರ್ವೆ ಮಾಡಿಸ್ಬೇಕಾಗ್ತದೆ. ಎಷ್ಟು ಶಿಕ್ಷಣವನ್ನ ಖಾಸಗಿ ಸಂಸ್ಥೆಗಳು ಉಚಿತವಾಗಿ ಕೊಡ್ತಿದ್ದಾವೆ, ಎಷ್ಟು ಆಸ್ತಿಯನ್ನ ತೆಗೆದುಕೊಂಡಿದ್ದಾರೆ, ಎಷ್ಟು ಉಚಿತವಾಗಿ ಕೊಡ್ತಿದ್ದಾರೆ, ಎಷ್ಟು ಕ್ಯಾಪಿಟಲೈಸೇಷನ್ ಇಂದ ತಗೊಳ್ದೆ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ, ಏನು ಒಂದು ಕೊಡುಗೆಯನ್ನ ದೇಶಕ್ಕೆ ಕೊಡ್ತಾ ಇದ್ದಾರೆ ಅಂತ. ಇಷ್ಟೆಲ್ಲಾ ಪ್ರಶ್ನೆಗಳ ಸುರಿಮಳೆ ಈ ನೀವು ಧರ್ಮಸ್ಥಳಕ್ಕೆ ಹೋದ್ರೆ ಬರುತ್ತೆ ಅನ್ನೋ ಒಂದು ಸಣ್ಣ ಸಣ್ಣ ಯೋಚನೆನೂ ಇಲ್ಲದೆ ನೀವು ಅವರನ್ನ ಅಷ್ಟೊಂದು ಬಾಚಿ ತಬ್ಬಿ ಹಾಡಿ ಹೊಗಳ್ತಿರಲ್ಲ, ಯಾವ ಕಾರಣಕ್ಕೆ ಅಂದ್ರೆ ಸೌಜನ್ಯ ಕೊಲೆ ಅತ್ಯಾಚಾರ ಯಾವುದು ಅತ್ಯಾಚಾರನೇ ಅನ್ಸಲ್ಲ. ಅದೇ ಸ್ಥಾನದಲ್ಲಿ ಯಾರಾದ್ರೂ ದೊಡ್ಡವರ ಮಕ್ಕಳ ಆಗಿದ್ರೆ ಮಾತ್ರ ಅದು ಅತ್ಯಾಚಾರ ಆಗ್ತಾ ಇತ್ತು, ಕೊಲೆ ಆಗ್ತಿತ್ತು. ಒಂದು ಕಡೆ ನಾನು ಹಿಂದೂ ಆಗೇ ಇರ್ಬೇಕು, ಹಿಂದುತ್ವ ಕಾಪಾಡ್ಬೇಕು, ಹಿಂದೂ ಧರ್ಮ ಎಲ್ಲೂ ಹೇಳಿಲ್ಲ ಹೆಣ್ಮಕ್ಳನ್ನ ರೇಪ್ ಮಾಡಿ ಮರ್ಡರ್ ಮಾಡಿ ಅಂತ ಹೇಳಿ. ನೀವು ಅಷ್ಟೇ ಹೇಳಿದ್ರಿ, ಹಿಂದುತ್ವವನ್ನ ಕಾಪಾಡ್ಬೇಕು ಅಂತ ಹೇಳಿದ್ದೀರಾ. ನಾವು ಹಿಂದುತ್ವವನ್ನ ಕಾಪಾಡ್ಬೇಕು ಅಂದ್ರೆ ಮಹಿಳೆಯನ್ನ ಗೌರವಿಸುವಂತಹ ಧರ್ಮಾಧಿಕಾರಿಗಳನ್ನ ನೀವು ಹುಟ್ಟಾಕ್ಬೇಕಾಗಿತ್ತು. ಆದ್ರೆ ಮಹಿಳೆಯರನ್ನ ರೇಪ್ ಮಾಡಿ ಅವ್ರನ್ನ ಅಮಾನುಷವಾಗಿ ಕೊಲೆ ಮಾಡುವಂತಹ ಅವ್ರ ಜೊತೆ ನೀವು ನಿಮ್ಮನ್ನ ಗುರುತಿಸ್ಕೋತಿದ್ದೀರಾ ಅಂದ್ರೆ ನೀವು ಯಾರ ಪರ ಇದ್ದೀರಾ? ಕೊಲೆಗಡಕರ ಪರ ಇದ್ದೀರಾ, ಅತ್ಯಾಚಾರಿಗಳ ಪರ ಇದ್ದೀರಾ? ಈ ಎಲ್ಲ ಪ್ರಶ್ನೆಗಳನ್ನ ಇವತ್ತು ದಕ್ಷಿಣ ಕನ್ನಡದ ಜನ ಒಬ್ರೇ ಅಲ್ಲ, ಇವಾಗ ಸೌಜನ್ಯ ಹೋರಾಟ ಇರೋದು, ಇಡೀ ರಾಜ್ಯ ಈ ವಿಷಯವನ್ನ ಗಂಭೀರವಾಗಿ ತೆಗೆದುಕೊಂಡಿದೆ. ಧರ್ಮಸ್ಥಳ ಅನ್ನೋದು ಬರೀ ಹೆಣ್ಮಕ್ಳೇ ಹೆಚ್ಚಾಗಿ ಹೋಗುವಂತಹ ಸ್ಥಳ. ಕಣ್ಣಿಗೆ ಕಂಡಿರುವಂತಹ ಅತ್ಯಾಚಾರಗಳು ಇಷ್ಟು, ಇನ್ನೂ ಎಷ್ಟು ನಡೀತಾ ಇದ್ದವೋ ಇನ್ನೂ ಗೊತ್ತಿಲ್ಲ. ಒಟ್ಟಾರೆ ಈ ನಿರಂತರ ಮಹಿಳೆಯರ ಅತ್ಯಾಚಾರ ನಡೆದು 35 ವರ್ಷಗಳಿಗೆ ಬಂದಿದೆ ಅಂತ ಹೇಳಿ ದಕ್ಷಿಣ ಕನ್ನಡದವರೊಬ್ರು ಹೇಳ್ತಾ ಇದ್ರು. ಆದ್ರೆ ಸರ್ಕಾರ 35 ವರ್ಷ ಆದ್ರೂ ಸಹ ಇದುವರೆಗೂ ಅವರನ್ನ ಶಿಕ್ಷಿಸೋಕೆ, ಅವ್ರ ಮೇಲೆ ಸೀರಿಯಸ್ ಆಗಿ ಆಕ್ಷನ್ ತೆಗೆದುಕೊಳ್ಳೋಕೆ ರೆಡಿ ಇಲ್ಲ. ಯಾಕಂದ್ರೆ ಕ್ರೋನಿ ಕ್ಯಾಪಿಟಲಿಸ್ಟ್ ಗಳೆಲ್ಲ ಅವ್ರನ್ನ ಡಿಪೆಂಡ್ ಆಗಿದ್ದಾರೆ ಅವರ ಎಲೆಕ್ಷನ್ ಫಂಡ್ಗಾಗಿ, ಆದ್ರಿಂದ ಅವರು ತೆಗೆದುಕೊಳ್ತಾ ಇಲ್ಲ ಅಂತ. ಇದ್ರ ಜೊತೆಗೆ DCM ಅವರು, ಅವರೆಲ್ಲ ಉಳಿದವರು ಮುಗಮ್ಮಾಗಿರ್ತಾರೆ, ಅವ್ರ ಬಗ್ಗೆ ಏನೂ ಮಾತನಾಡಲ್ಲ. ಇವತ್ತು DCM ಅವರು ಹೋಗಿ ಇವರನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದಾರೆ. ನೀವು ಸಪೋರ್ಟ್ ಮಾಡಿ ಅಂತ ಹೇಳಿದ ತಕ್ಷಣ ಅವರು ಇನ್ನೊಂದಷ್ಟು ಬಲ ಬಂದು ಇನ್ನೊಂದಷ್ಟು ಜನನ ರೇಪ್ ಮಾಡಿದ್ರೆ ಯಾರು ಹೊಣೆ? DCM ಅವರು ಈ ರೀತಿ ಯಾರಿಗೆ ಸಪೋರ್ಟ್ ಕೇಳಬೇಕು ಕೇಳಬಾರ್ದು? ನೀವು ಎಲೆಕ್ಷನ್ ಅಲ್ಲಿ ನಿಮ್ಮನ್ನ ಸಪೋರ್ಟ್ ಮಾಡಿದ್ದ ಜನಕ್ಕೆ ಅವ್ರ ಮಕ್ಕಳನ್ನ ರೇಪಿಸ್ಟ್ಗಳ ಒಂದು ಜೊತೆ ಸೇರಿದ್ದಾರಲ್ಲ, ಇವ್ರನ್ನ ನಾವು ಇನ್ನ ಜಿಲ್ಲೆಯಲ್ಲಿ ಇರ್ಬೇಕೋ ಬೇಡವೋ ಅನ್ನೋ ಒಂದು ಯೋಚನೆಯನ್ನ ನೀವು ಕೆಳವರ್ಗದವ್ರಿಗೆ, ಅಸಹಾಯಕರಿಗೆ ಕೊಟ್ಟಿದ್ದೀರಾ. ಇದಕ್ಕೆ ಕ್ರೋನಿ ಕ್ಯಾಪಿಟಲಿಸ್ಟ್ಗೆ ನೀವು ಸಪೋರ್ಟ್ ಮಾಡೋದ್ರ ಜೊತೆಗೆ ನಿಮ್ಗೆ ಯಾರೆಲ್ಲ ಓಟ್ ಕೊಟ್ರಲ್ಲ ಮತದಾರರಿಗೆ, ಎರಡು ವಿಚಾರವನ್ನ ನೀವು ಸ್ಪಷ್ಟಪಡಿಸ್ಬೇಕು. ಒಂದು, ಶಿಕ್ಷಣವನ್ನ ನೀವು ಎಷ್ಟು ಉಚಿತ ಶಿಕ್ಷಣ ಕೊಡ್ತಿದ್ದೀರಾ ನೀವು ಅವರು ಸೇರಿ. ಎರಡನೇದು, ಈ ಅತ್ಯಾಚಾರ ಆರೋಪಕ್ಕೆ ನೀವು ಒಂದು ಕನ್ಕ್ಲೂಷನ್ ತರ್ತೀರಾ ಇಲ್ವಾ ನಿಮ್ಮ ನಿಮ್ಮ ಸರ್ಕಾರದಲ್ಲಿ? ಯಾಕೆ ಕನ್ಕ್ಲೂಷನ್ ತರಲ್ಲ ಅಂದ್ರೆ ಅದಕ್ಕೆ ಯಾಕೆ ತರಕ್ ಆಗ್ತಾ ಇಲ್ಲ? ಈಗ ಕೋರ್ಟ್ ಹೇಳಿದೆ ಎಲ್ಲವನ್ನೂ ಸರಿಯಾಗಿ ಸಮಿತಿ ಮಾಡಿ ಅಂತ ಹೇಳಿದೆ, ನೀವ್ ಯಾಕೆ ಸಮಿತಿ ಮಾಡ್ತಾ ಇಲ್ಲ? ನೀವು ಅವಾಗವಾಗ ಹೋಗಿ ಇವ್ರನ್ನ ಭೇಟಿ ಆಗ್ತಿದ್ದೀರಾ ಅಂದ್ರೆ ನೀವು ಸಮಿತಿ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ಅನ್ನೋದೇ ಇದೆ ಅರ್ಥ. ಸಮಿತಿ ಮಾಡಿದ್ರೆ ಎಲ್ಲರನ್ನೂ ಸರಿಯಾಗಿ ಕೂಲಂಕುಷವಾಗಿ ಪರಿಶೀಲಿಸಿ ಅಂತಾನೆ ಕೋರ್ಟ್ ಹೇಳಿದೆ. ಆದ್ರೆ ನೀವು ಇದುವರೆಗೂ ಬಡ ಜನರ ಮಕ್ಕಳು ಇವತ್ತು ಅತ್ಯಾಚಾರಕ್ಕೆ ಒಳಗಾಗಿದ್ದು, ಅವ್ರ ಹತ್ರ ಹಣ ಇಲ್ಲ, ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಕ್ ಅವ್ರಿಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಅಂದ್ಕೊಂಡು ನೀವ್ ಈ ರೀತಿ ಮಾಡ್ತಿದ್ದೀರಾ. ಆದ್ರೆ ಅದು ಸೌಜನ್ಯ ಒಬ್ಬಳ ಒಂದು ಸಮಸ್ಯೆ ಆಗಿ ಉಳಿದಿಲ್ಲ, ಇವತ್ತು ಅಲ್ಲಿ ಆ ಭಾಗದ ಜನರ ಸಮಸ್ಯೆ ಆಗಿದೆ. ಆದ್ರಿಂದ ನೀವು ಇನ್ನು ಮುಂದೆ ಆದ್ರೂ ಧರ್ಮಸ್ಥಳಕ್ಕೆ ಹೋದ್ರೆ ಬರೀ ಶಿವನೊಬ್ಬನನ್ನ ಭೇಟಿಯಾಗಿ ಬನ್ನಿ. ಶಿವನ ಹೆಸರಿಗೆ ಕಳಂಕ ತರುವಂತಹ ಅತ್ಯಾಚಾರಿಗಳನ್ನ ಭೇಟಿಯಾಗೋದು ನಿಮ್ಮ ಸರ್ಕಾರದ ಘನತೆಗೂ ಒಂದು ಧಕ್ಕೆ ತರುತ್ತೆ ಅನ್ನೋದನ್ನ ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಇದಾಗಿತ್ತು ಈ ಕ್ಷಣದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಬೇರೆ ಬೇರೆ ಸ್ಟೋರಿಗಳಲ್ಲಿ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಸರ್ಕಾರ ಏನ್ ಮಾಡ್ತಿದೆ ಅಂತ ನಿಮ್ಗೆ ನೇರವಾಗಿ ಹೇಳೋಕೆ ಸಾಧ್ಯ, ಉಳಿದಂತೆ ಆಗಲ್ಲ. ಯಾಕಂದ್ರೆ ಪತ್ರಿಕಾ ರಂಗದಿಂದ ಪತ್ರಿಕೋದ್ಯಮದವರು ಇದನ್ನ ಹೇಳಲ್ಲ. ಆದ್ರಿಂದ ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೂ ಸಹ ನಮ್ಮ ಚಾನೆಲ್ನ ತಲುಪಿಸಿ. ನೀವು ಸಹ ಬೆಲ್ ಬಟನ್ ಅನ್ನ ಒತ್ತಿದ್ರೆ ಎಲ್ಲ ಸ್ಟೋರಿಗಳು ನಿಮ್ಗೆ ಸಿಗ್ತದೆ, ಅಪ್ಡೇಟ್ ಸಿಗ್ತಾ ಇರುತ್ತೆ. ನೀವು ನೋಟಿಸ್ಗೋಸ್ಕರ ಕಾಯ್ತಾ ಇರ್ಬೇಡಿ, ನಿಮ್ಗೆ ಪ್ರತಿ ಅಪ್ಡೇಟ್ಸು ಸಿಗ್ತಾ ಇರುತ್ತೆ. ಅದನ್ನ ನೋಡಿ ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಜಾಯಿನ್ ಆಗೋಕ್ಕೆ ಸಹ ಅವಕಾಶ ಇದೆ. ಆ ಮೂಲಕ ನೀವು ನಮಗೆ ಆರ್ಥಿಕ ನೆರವನ್ನು ಸಹ ಕೊಡಬಹುದು. ಆದ್ರಿಂದ ಮುಕ್ತ ಪತ್ರಿಕೋದ್ಯಮಕ್ಕೆ ನಿಮ್ಮ ಕೈಲಾದ ಸಹಾಯ ಮಾಡಿ. ನಮಸ್ಕಾರ ವೀಕ್ಷಕರು.